Shaadi Shagun scheme, ಹೆಂಗೆ ಶಾದಿ ಭಾಗ್ಯ ಇತ್ತಲ್ಲ, ಶಾದಿ ಶಗುನ್ ಸ್ಕೀಮ್ ಎಲ್ಲಿ? ಉತ್ತರ ಪ್ರದೇಶ್. ನಾನು ಹೇಳ್ದಲ್ಲ, Modi's kits to 32 lakh Muslims on Eid in nationwide outreach. 32,000 office bearers, the 32,000 office bearers of the front will contact mosques and deliver Saugate Modi to 32 lakh people through Saugate Modi kits. ನಿನ್ನೆದು ಅವ್ರು ಓದಲ್ಲ ಇವೆಲ್ಲ. ನಿನ್ನೆ ಅವರ ಕೇಂದ್ರ ಸರ್ಕಾರದ ಸಚಿವರೊಬ್ಬರು ನಿತಿನ್ ಗಡ್ಕರಿ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ. ಇದು ನಿತಿನ್ ಗಡ್ಕರಿ ಅವ್ರ ಸ್ಟೇಟ್ಮೆಂಟ್ ನಿನ್ನೆದು. ಏನಂತ ಹೇಳ್ತಾರೆ ಅಂದರೆ, in our society the community that needs education the most is Muslim community. ಹಿಂದುಳಿದ ವರ್ಗದವರಿದ್ದಾರೆ, ಅತ್ಯಂತ ಹಿಂದುಳಿದ ಸಮಾಜ ಇದೆ, ಅವ್ರಿಗೆ ಶಿಕ್ಷಣ ಕೊಡಬೇಕು. If people from our society become engineers, doctors, IAS and IPS officers, then our society will progress. We may offer prayers in the mosque 100 times, but without embracing science and technology, what will our future look like? ನೀವು ಪ್ರಾರ್ಥನೆ ಮಾಡಿ ಏನಾದರೂ ಮಾಡ್ಕೊಳ್ಳಿ, ಆದರೆ ಎಲ್ಲಿ ತನಕ ವೈಜ್ಞಾನಿಕ ಮನೋಭಾವನೆ ಬರೋದಿಲ್ಲ ನಿಮ್ಮಲ್ಲಿ, ನೀವು ಮುಂದುವರಿಯೋಕ್ಕಾಗೋದಿಲ್ಲ. ಬೇರೆ ಸಮಾಜದಲ್ಲಿ IAS, IPS ಎಲ್ಲ ಡಾಕ್ಟರ್ಸ್ ಎಲ್ಲ ಆಗ್ತಾ ಇದ್ದಾರೆ, ನಿಮ್ಮ ಸಮಾಜದಲ್ಲಿ ಆಗ್ತಾ ಇಲ್ಲ. ಬರೀ ಪಾನ್ ಅಂಗಡಿಗಳು ತಳ್ಕೊಂಡು, ಟೀ ಸ್ಟಾಲ್ಗಳು ತಳ್ಕೊಂಡು ಸಾಲದು, ನೀವೆಲ್ಲರೂ ಮುಂದುವರಿಬೇಕಂತ ನಿನ್ನೆ. ಅಂದರೆ ಇವರು ಇವಾಗ ದೇಶದ್ರೋಹಿ ಆಗ್ಬಿಟ್ರೇನಪ್ಪ? ಹಾಂ, ನನಗೆ ಅರ್ಥನೇ ಆಗ್ತಾ ಇಲ್ಲ. ಈಗ ಎಲ್ಲರೂ ಇವ್ರ ಕೈಲೇ ಇದೆ ಅಲ್ವಾ? ಈಗ ಮೋದಿಯವರು ಅಜ್ಮೇರಿಗೆ ಚಾದರ್ ಕಳಿಸ್ತಾರೆ ಪ್ರತಿ ವರ್ಷ ಅಜ್ಮೇರಿಗೆ. ಅಂದರೆ ಇವ್ರದ್ದು ಏನಾಗಬೇಕು? ಯಾರೇ ದೊಡ್ಡ ಮುಸ್ಲಿಂ ಲೀಡರ್ಸ್ ಬಂದ್ರು ಹೊರ ದೇಶದಿಂದ ಹೋಗಿ ಅವ್ರಿಗೆ ದಬ್ಕೋತಾರೆ, ಸೆಲ್ಫಿ ತಕ್ಕೋತಾರೆ. ಹಾಂ, ಏನು ಸರ್ ಸೆಲ್ಫಿ ಅಂದರೆ ಇವರು ಆ್ಯಂಟಿ ನ್ಯಾಷನಲ್ಲ? ಹಾಂ, ದೊಡ್ಡ ದೊಡ್ಡ ಇವ್ರು ನೋಡಿ, glad to have met my brother His Highness Sheikh Mohammed bin Zayed Al Nahyan, President of UAE, on the sidelines of BRICS summit in Kazan. My brother. ಯಾರು ಹೇಳ್ತಾರೆ ಅದು? ಮೋದಿಯವರ ಅಧಿಕೃತ ಟ್ವೀಟ್. ಅವ್ರು ಮಾಡಿದ್ರೆ ಬ್ರದರ್ಸು. ಇದು ಓಲೈಕೆ ಅಲ್ಲ ಅಪ್ಪ, ಇದು ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಇದು. ಹಾಂ, ನೋಡಿ ಹೆಂಗೆ ಹೋಗಿ ಒಬ್ಬ ರಾಷ್ಟ್ರದ ಲೀಡರ್ ಹೆಂಗಿರ್ಬೇಕು, ಇರೋರಿಗೆಲ್ಲ ಹೋಗ್ಕೊಂಡು ದಬ್ಕೊಂಡು ಹೋಗ್ತಾರೆ, ಅಪ್ಕೋತಾರೆ ಇವರು. ಹಾಂ, ನಿಮ್ಗೆ ನೆನಪಿದ್ರೆ ಇದೇ ಮೋದಿಯವರು ಪಾಕಿಸ್ತಾನಿಗೆ ಹೋಗಿದ್ರು ಅನ್ಇನ್ವೈಟೆಡ್. ನಮ್ಮ ರಾಷ್ಟ್ರದ ಇತಿಹಾಸದಲ್ಲಿ ಯಾವ ಪ್ರಧಾನಮಂತ್ರಿನೂ ಕೂಡ ಪಾಕಿಸ್ತಾನಿಗೆ ವಿತೌಟ್ ಇನ್ವಿಟೇಷನ್ ಹೋಗಿಲ್ಲ. ನವಾಜ್ ಶರೀಫ್ ಅವರು ಹುಟ್ಟಿದಬ್ಬಕ್ಕೆ ಹೋಗಿದ್ರು, ನೆನಪಿದೆಯಾ ತಮ್ಗೆಲ್ಲರಿಗೂ? ಹೋಗಿ ವೆಜಿಟೇಬಲ್ ಬಿರಿಯಾನಿ ತಿಂದು ಬಂದ್ರಂತಲ್ಲ, ಅಲ್ಲಿ ನೋಡಿ ಆ ದೇಶ ಹೆಂಗಿದೆ ಅಂದರೆ, ಇವ್ರು ಯಾವಾಗಲೂ ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಜಪ ಮಾಡ್ತಾ ಇದ್ದಾರೆ. ಆ ದೇಶ ಹೆಂಗಿದೆ ಅಂದರೆ, ಅಲ್ಲಿ ಲ್ಯಾಂಡ್ ಮಾಡಿದ್ರಲ್ಲ ಪ್ರಧಾನಮಂತ್ರಿ ಅವರು ಸರ್ಪ್ರೈಸ್ ವಿಸಿಟಿಗೆ, ಅದಕ್ಕೂ ಚಾರ್ಜ್ ಮಾಡಿದ್ದಾರೆ, 2.86 ಲ್ಯಾಕ್ ಚಾರ್ಜ್ ಮಾಡಿದ್ದಾರೆ ಮೋದಿ ಅವರಿಗೆ. ಇದು ಇವ್ರದ್ದು ಕತೆ. ಇನ್ನ ಭಾಳ ಇದೆ, ಇವೆಲ್ಲರೂ ಇದೆ, ಯಾರು ಎಷ್ಟಂತ ತೋರ್ಸೋದು. ಇದು ಫೋಟೋ ನೋಡಿ, ನವಾಜ್ ಶರೀಫ್ ಅವ್ರ ಜೊತೆ. ಕರ್ದೇ ಇಲ್ಲ ಗುರುಗಳೇ ಅವರಿಗೆ. ಹೋಗ್ಬಿಟ್ಟು ಅಲ್ಲಿ ಟೀ ಕಾಫಿ ವೆಜಿಟೇಬಲ್ ಬಿರಿಯಾನಿ ತಿಂದ್ಕೊಂಡು ಬಂದ್ಬಿಟ್ಟಿರಲ್ಲ ಅಲ್ಲಿ, ಕರೀಲಾರ್ದೆ. ಅವಾಗ ದೇಶದ ಮರ್ಯಾದೆ ಏನಾಯ್ತು? ಈಗ ನಾನು ಒಂದು ಸವಾಲು ಹಾಕ್ತೀನಿ ಇವರಿಗೆ. ಈಗ ಇವ್ರು ಮಾತೆತ್ತಿದ್ರೆ ಏನಾದರೂ ಅಲ್ಪಸಂಖ್ಯಾತರಿಗೆ ಮಾಡಿದ್ರೆ ಓಲೈಕೆ ಅಂತಾರಲ್ಲ, ಈಗ ಸರ್ಕಾರ ನಿಮ್ಮದೇ ನಡೀತಾ ಇದೆ ಇಲ್ಲ ಇವರೇ? ಅಮಿತ್ ಶಾ ಅವರಿದ್ದಾರೆ, ನಿಮ್ಮ ಮೋದಿ ಅವರಿದ್ದಾರೆ, ಇವರೆಲ್ಲ ಈ ಒಂದು ಸಮಾಜ ನಮ್ಮ ದೇಶದ ನಾಗರಿಕರಲ್ಲ ಅಂತ ಘೋಷಣೆ ಮಾಡಿಬಿಡಿ. ಯಾರು ಸ್ಕೀಮೇ ಮಾಡಲ್ಲ, ಯಾವ ಸ್ಟೇಟ್ ಗೌರ್ಮೆಂಟು ಸ್ಕೀಮ್ ಮಾಡಲ್ಲ, ಯಾವ ಸೆಂಟ್ರಲ್ ಗೌರ್ಮೆಂಟು ಸ್ಕೀಮ್ ಮಾಡೋದಿಲ್ಲ. ನೀವು ಘೋಷಣೆ ಮಾಡಿ, ಯಾರು ಬೇಡ ಅಂದಿದ್ದಾರೆ? ಇವಾಗ ಎಲ್ಲ ಮೆಜಾರಿಟಿ ಇದೆ ಅಲ್ಲ, ಲೋಕಸಭೆದಲ್ಲಿದೆ, ರಾಜ್ಯಸಭೆದಲ್ಲಿದೆ, ಇಡೀ ನಾರ್ತ್ ಇಂಡಿಯಾ ನಿಮ್ಮದಾಗಿದೆ. Declare these people, declare minorities that they are not citizens of the country, then automatically nothing will apply for them. ಅವ್ರು ನಾಗರಿಕರಲ್ವಾ, ಮನುಷ್ಯರಲ್ವಾ ಅವರು? ನಮ್ಮ ಸಂವಿಧಾನದಲ್ಲಿ ಅವರಿಗೂ ಅವಕಾಶ ಇದೆ ಅಲ್ವಾ? ತಗೊಂಡು ಬನ್ನಿ. ಸರ್ದಾರ್ ಪಟೇಲ್ ಆದಮೇಲೆ the best home minister in independent India ನೀವೇ ಅಲ್ವೇನ್ರಿ? ಅಮಿತ್ ಶಾ ಅವರೇ ಅಲ್ವಾ? ತನ್ನಿ, ತಿದ್ದುಪಡಿ ತನ್ನಿ, ಯಾರು ಬೇಡ ಅಂದಿದ್ದಾರೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.